ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನಾನು ರಮ್ಯ ಜಗತ್ ಮೈಸೂರು YouTube ಚಾನಲಿಂದ ಒಂದು ಅವನ ಪ್ರೀತಿ ಆಕಾಶದಷ್ಟು ಅಂತ ಬುಕ್ಸ್ ತರಿಸ್ಕೊಂಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಮೇಡಮ್. ನಾನು ನಿಮಗೆ ಮೆಸೇಜ್ ಮಾಡಲಿಲ್ಲ, ವೀಡಿಯೋ ಮುಖಾಂತರ ಹೇಳ್ತಿದ್ದೀನಿ. ಅವನ ಪ್ರೀತಿ ಆಕಾಶದಷ್ಟು, ಎಷ್ಟು ಎತ್ತರಕ್ಕೆ ಆಕಾಶದಷ್ಟು ಪ್ರೀತಿ ಇರುತ್ತೋ ಅಷ್ಟೇ ಚೆನ್ನಾಗಿ ಬುಕ್ಸು ಮೊದಲಿನ ಪುಟದಿಂದನೂ ಕೊನೆಯ ಪುಟದವರೆಗೂ ಬರೆದಿದ್ದೀರ. ಜಾನಕಿ ಮತ್ತು ರಾಮು ಲವ್ ಸ್ಟೋರಿಯಿಂದನೂ ಅಲ್ಲ, ಫ್ಯಾಮಿಲಿ ಸ್ಟೋರಿನೂ ಅಲ್ಲ, ಅಷ್ಟು ಚೆನ್ನಾಗಿ ಬರೆದಿದ್ದೀರ. ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಎಷ್ಟು ಪ್ರೀತಿ ಕೊಡಬೇಕು, ಆಕಾಶಕ್ಕಿಂತ ಜಾಸ್ತಿ ಆ ವ್ಯಕ್ತಿ ಈ ಬುಕ್ಸಲ್ಲಿ ತೋರಿಸ್ಕೊಟ್ಟಿದ್ದೀರ. ಅದು ಅಲ್ಲದೆ ಒಂದು ಆ ಮದುವೆ ಅನ್ನೋ ಸಂಭ್ರಮದಿಂದ ಹಿಡಿದು ಅದು ಮುಂಚೆ ಪ್ರಯತ್ನ, ಮದುವೆ ಆದಮೇಲೆ ಪ್ರಯತ್ನ, ಆ ಪ್ರೀತಿ ಉಳಿಸ್ಕೊಳ್ಳೋಕೆ ಎಷ್ಟೆಲ್ಲ ಮಾಡ್ದ, ಸಿಂಗಲ್ ಪೇರೆಂಟಾಗಿ ಆ ವ್ಯಕ್ತಿ ಎಷ್ಟು ಸಮಾಜಕ್ಕೆ ಫೇಸ್ ಮಾಡ್ದ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀರ. ಅವನು ಉದ್ಯೋಗ ವೃತ್ತಿಯಲ್ಲಿ ಬಂದಾಗ ಸ್ವಾತಿ ಅನ್ನೋ ಪೇಷಂಟ್ಗೆ ಸಿಂಗಲ್ ಪೇರೆಂಟಾಗಿ ಆ ವ್ಯಕ್ತಿ ಯಾವ ರೀತಿ ನಿಂತ್ಕೊಂಡ, ಮತ್ತು ತನ್ನ ಹೆಂಡ್ತಿಗೆ ಯಾವ ರೀತಿ ಇದು ಕೊಟ್ಟ, ಅಜ್ಜಿ ತಾತ ಇಂದ ಹಿಡಿದು ಜಾನಕಿ ಫ್ಯಾಮಿಲಿವರೆಗೂ ತುಂಬ ಎಷ್ಟು ಬೆಲೆ ಕೊಟ್ಟ ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀರ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಮೇಡಮ್. ಇದು ಪಾರ್ಟ್ 1 ಅನಿಸುತ್ತೆ, ಪಾರ್ಟ್ 2 ಬರಲಿ ಅಂತ ಕೇಳ್ಕೊಳ್ತೀನಿ. ನಿನ್ನ ನೆನಪಿನಲ್ಲಿ ನಾ ಕಾಯ್ತಿರುವೆ ನಿನ್ನ ಜಾನಕಿ ಅಂತಲೂ ಬರೆದಿದ್ದೀರ ಕೊನೆಯಲ್ಲಿ. ಆ ವ್ಯಕ್ತಿ ಕೊನೆಗೆ ಸಾಯೋವರೆಗೂ ತನ್ನ ಪ್ರೀತಿಸಿದವಳಿಗೋಸ್ಕರನೇ ಬದುಕಿರ್ತಾನೆ. ಆ ಪ್ರೀತಿ ಇನ್ನೂ ಎಷ್ಟು ಎತ್ತರಕ್ಕೆ ಬೆಳೆಸ್ಬೇಕು ಅನ್ನೋದನ್ನು ಥಿಂಕ್ ಮಾಡಿರ್ತಾನೆ. ತನ್ನ ಜೊತೆಗಿದ್ದ ಸಂತೋಷ್ ಅನ್ನೋ ವ್ಯಕ್ತಿಗೂ ಲೆಟ್ರ್ ಬರೀತಾನೆ ಕೊನೆಗೆ. ತನ್ನ ಕೊನೆ ಉಸಿರು ಎಳೆದು ಆದಮೇಲೂ ತನ್ನ ಜಾನಕಿ ಚೆನ್ನಾಗಿರಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ಲೆಟರ್ ಬರೀತಾನೆ. ಆ ಲೆಟರಲ್ಲಿ ತಾನು ಕಣ್ಣೀರು ಹಾಕಬೇಡ, ಕಣ್ಣೀರು ಹಾಕೋದ್ರಿಂದ ಏನೂ ಬರಲ್ಲ, ಪ್ರೀತಿ ನನ್ನ ಪ್ರೀತಿ ಸುಳ್ಳಾಗುತ್ತೆ ಅಂತೇಳಿ ತನ್ನ ಫ್ರೆಂಡಿಗೋಸ್ಕರ ಅದರಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ಕೊಟ್ಟಿದ್ದೀರ ಮೇಡಮ್. ತುಂಬ ಅಂದರೆ ತುಂಬ thanks. ಈ ಸಮಾಜಕ್ಕೆ ಒಳ್ಳೆ ಮೆಸೇಜ್ ಅಂತೂ ಇದೆ ಇದರಲ್ಲಿ. ಎಲ್ಲೋ ಕಳೀತೀವಿ ದುಡ್ಡು, 230 ರುಪೀಸ್ ಅಷ್ಟೇ. ಇದರಿಂದ ನನ್ನ ಲೈಫಲ್ಲಿ ತುಂಬ ಚೇಂಜಸ್ ನಾನು ಮಾಡ್ಕೊಂಡಿದ್ದೀನಿ. ನನ್ನ ಅಕ್ಕಪಕ್ಕ ಇರೋರನ್ನ, ನನ್ನವ್ರನ್ನ ನಾನು ಹೇಗೆ ಪ್ರೀತಿ ಮಾಡಬೇಕು ಅನ್ನೋದನ್ನು ತಿಳ್ಕೊಟ್ಟಿದ್ದೀನಿ. Once again thank you so much Ramya madam.